Hi friends, good morning. ಚುನಾವಣೆಗಳಿಗೆ ಸಂಬಂಧಿಸಿದ ಅಪರಾಧಗಳು ಬಿಎನ್ಎಸ್ನ ಸೆಕ್ಷನ್ 169 ಬಗ್ಗೆ ತಿಳಿಯೋಣ. ಅಭ್ಯರ್ಥಿ ಚುನಾವಣಾ ಹಕ್ಕನ್ನು ವ್ಯಾಖ್ಯಾನಿಸಲಾಗಿದೆ. ಈ ಅಧ್ಯಾಯ ಉದ್ದೇಶಗಳಿಗಾಗಿ ಅಭ್ಯರ್ಥಿ ಅಂದರೆ ಯಾವುದೇ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ನಾಮನಿರ್ದೇಶನಗೊಂಡ ವ್ಯಕ್ತಿ. ಚುನಾವಣಾ ಹಕ್ಕು ಎಂದರೆ ಒಬ್ಬ ಅಭ್ಯರ್ಥಿಯಾಗಿ ನಿಲ್ಲುವ ಅಥವಾ ನಿಲ್ಲದಿರುವ ಅಥವಾ ಅಭ್ಯರ್ಥಿಯಾಗೋದರಿಂದ ಹಿಂದೆ ಸರಿಯುವ, ಚುನಾವಣೆಯಲ್ಲಿ ಮತ ಚಲಾಯಿಸುವ, ಮತದಾನದಿಂದ ದೂರವಿರುವ. ಲಂಚ, ಸೆಕ್ಷನ್ 170 ಲಂಚ. ಲಂಚ ಯಾರು ಯಾರು ಅಂದರೆ ಯಾವುದೇ ಚುನಾವಣಾ ಹಕ್ಕನ್ನು ಚಲಾಯಿಸಲು ಅಥವಾ ಯಾವುದೇ ವ್ಯಕ್ತಿಗೆ ಅಂತಹ ಹಕ್ಕನ್ನು ಚಲಾಯಿಸಿದ್ದಕ್ಕಾಗಿ ಪ್ರತಿಫಲವನ್ನು ನೀಡುವ ಉದ್ದೇಶದಿಂದ ಯಾವುದೇ ವ್ಯಕ್ತಿಗೆ ಯಾವುದೇ ಇತರೆ ವ್ಯಕ್ತಿಗೆ ತೃಪ್ತಿಯನ್ನು ನೀಡುತ್ತದೆ. ಸೆಕೆಂಡು, ಅಂತಹ ಯಾವುದೇ ಹಕ್ಕನ್ನು ಚಲಾಯಿಸಲು, ಅಂತಹ ಯಾವುದೇ ಹಕ್ಕನ್ನು ಚಲಾಯಿಸಲು ಯಾವುದೇ ವ್ಯಕ್ತಿಯನ್ನು ಪ್ರೇರೇಪಿಸಲು ಅಥವಾ ಪ್ರಯತ್ನಿಸಿದ್ದಕ್ಕಾಗಿ ತನಗಾಗಿ ಯಾವುದೇ ಇತರೆ ವ್ಯಕ್ತಿಗಾಗಿ ತೃಪ್ತಿಯನ್ನು ಸ್ವೀಕರಿಸುತ್ತದೆ, ಲಂಚದ ಅಪರಾಧವನ್ನು ಮಾಡುತ್ತಾನೆ. ಇದರಲ್ಲೊಂದು ಷರಂತಿದೆ. ಸಾರ್ವಜನಿಕ ನೀತಿಯ ಘೋಷಣೆ, ಸಾರ್ವಜನಿಕ ಕ್ರಮದ ಭರವಸೆಯು ಈ ಸೆಕ್ಷನ್ ಅಡಿಯಲ್ಲಿ ಅಪರಾಧ ಆಗುವುದಿಲ್ಲ. ಇದಕ್ಕೊಂದು ವಿನಾಯಿತಿ ಇದು. 2, ಸೆಕ್ಷನ್ 2, ಒಬ್ಬ ವ್ಯಕ್ತಿಯು ತೃಪ್ತಿಯನ್ನು ನೀಡುವ ಅಥವಾ ನೀಡಲು ಒಪ್ಪುವ ಆಫರುಗಳನ್ನು ಸಂಗ್ರಹಿಸಲು ಪ್ರಯತ್ನಿಸಿದರೆ ತೃಪ್ತಿಯನ್ನು ನೀಡುವಂತೆ ಪರಿಗಣಿಸಲಾಗುತ್ತದೆ. ಥರ್ಡ್ ಬಂತು, ತೃಪ್ತಿಯನ್ನು ಪಡೆಯುವ ಅಥವಾ ಸ್ವೀಕರಿಸಲು ಒಪ್ಪಿಕೊಳ್ಳುವ ಅಥವಾ ಪಡೆಯಲು ಪ್ರಯತ್ನಿಸುವ ವ್ಯಕ್ತಿಯನ್ನು ತೃಪ್ತಿಯನ್ನು ಸ್ವೀಕರಿಸಲು ಪರಿಗಣಿಸಲಾಗುತ್ತದೆ ಮತ್ತು ಅವನು ಮಾಡಲು ಉದ್ದೇಶಿಸದಿರುವುದನ್ನು ಮಾಡುವ ಉದ್ದೇಶವಾಗಿ ಅಥವಾ ಪ್ರತಿಫಲವಾಗಿ ತೃಪ್ತಿಯನ್ನು ಸ್ವೀಕರಿಸುವ ವ್ಯಕ್ತಿಯು ಅವನು ಮಾಡದಿದ್ದನ್ನು ಮಾಡಿದರೆ ತೃಪ್ತಿಯನ್ನು ಪ್ರತಿಫಲವಾಗಿ ಸ್ವೀಕರಿಸಿದ ಎಂದು ಪರಿಗಣಿಸಲಾಗುತ್ತದೆ. ಚುನಾವಣೆಯಲ್ಲಿ ಸೆಕ್ಷನ್ 179, ಚುನಾವಣೆಯಲ್ಲಿ ಅನಗತ್ಯ ಪ್ರಭಾವ. ಯಾವುದೇ ಚುನಾವಣಾ ಹಕ್ಕಿನ ಮುಕ್ತ ವ್ಯಾಯಾಮದಲ್ಲಿ ಸ್ವಯಂ ಪ್ರೇರಣೆಯಿಂದ ಮಧ್ಯಪ್ರವೇಶಿಸುವ ಅಥವಾ ಹಸ್ತಕ್ಷೇಪ ಮಾಡಲು ಪ್ರಯತ್ನಿಸುವ ಯಾರಾದರೂ ಚುನಾವಣೆಯಲ್ಲಿ ಅನಗತ್ಯ ಪ್ರಭಾವದ ಅಪರಾಧವನ್ನು ಮಾಡುತ್ತಾರೆ. ಇದರಲ್ಲಿ ಸಬ್ ಕ್ಲಾಸ್ ಉಪವಿಭಾಗ ನೋಡೋಣ. ಒಂದರ ಉಪಬಂಧಗಳ ಸಾಮಾನ್ಯತೆಗೆ ಪೂರ್ವಗ್ರಹವಿಲ್ಲದೆ ಯಾರೇ ಯಾವುದೇ ಅಭ್ಯರ್ಥಿ ಅಥವಾ ಮತದಾರರಿಗೆ ಅಥವಾ ಅಭ್ಯರ್ಥಿ ಅಥವಾ ಮತದಾರರ ಆಸಕ್ತಿ ಹೊಂದಿರುವ ಯಾವುದೇ ವ್ಯಕ್ತಿಗೆ ಯಾವುದೇ ರೀತಿಯ ಗಾಯದ ಮೂಲಕ ಬೆದರಿಕೆ ಹಾಕುತ್ತಾರೆ ಅಥವಾ ಬಿ ಅಭ್ಯರ್ಥಿ ಅಥವಾ ಮತದಾರನು ಅಥವಾ ಅವನ ಆಸಕ್ತಿ ಹೊಂದಿರುವ ಯಾವುದೇ ವ್ಯಕ್ತಿಯ ದೈವಿಕ ಅಸಮಾಧಾನ, ಆಧ್ಯಾತ್ಮಿಕ ಖಂಡನೆಗೆ ಗುರಿಯಾಗುತ್ತಾನೆ ಅಥವಾ ನೀಡಲಾಗುವುದು ಎಂದು ನಂಬುವಂತೆ ಪ್ರೇರೇಪಿಸುವ ಅಥವಾ ಪ್ರೇರೇಪಿಸುವ ಪ್ರಯತ್ನಗಳು. ಉಪವಿಭಾಗ ಒಂದರ ಅರ್ಥದೊಳಗೆ ಅಂತಹ ಅಭ್ಯರ್ಥಿ ಅಥವಾ ಮತದಾರನ ಚುನಾವಣಾ ಹಕ್ಕಿನ ಮುಕ್ತ ವ್ಯಾಯಾಮದಲ್ಲಿ ಮಧ್ಯಪ್ರವೇಶಿಸುವಂತೆ ಪರಿಗಣಿಸಲಾಗುತ್ತದೆ. ಮೂರನೇದು, ಸಾರ್ವಜನಿಕ ನೀತಿಯ ಘೋಷಣೆ ಅಥವಾ ಸಾರ್ವಜನಿಕ ಕ್ರಿಯೆಯ ಭರವಸೆ ಅಥವಾ ಚುನಾವಣಾ ಹಕ್ಕಿನಲ್ಲಿ ಹಸ್ತಕ್ಷೇಪ ಮಾಡುವ ಉದ್ದೇಶವಿಲ್ಲದೆ ಕೇವಲ ವ್ಯಾಯಾಮ ಅಥವಾ ಕಾನೂನು ಹಕ್ಕನ್ನು ಈ ಉಪಭಾಗದ ಅರ್ಥದಲ್ಲಿ ಹಸ್ತಕ್ಷೇಪ ಎಂದು ಪರಿಗಣಿಸಲಾಗುವುದಿಲ್ಲ. ಸೆಕ್ಷನ್ 172, ಚುನಾವಣೆಯಲ್ಲಿ ವ್ಯಕ್ತಿತ್ವ.
ಚುನಾವಣೆಯಲ್ಲಿ ವಾಸಿಸುವ ಅಥವಾ ಸತ್ತ ಅಥವಾ ಕಾಲ್ಪನಿಕ ಹೆಸರಿನಲ್ಲಿ ಯಾವುದೇ ವ್ಯಕ್ತಿಯ ಹೆಸರಿನಲ್ಲಿ ಮತಗಳ ಮೇಲೆ ಮತಪತ್ರಕ್ಕಾಗಿ ಅರ್ಜಿ ಸಲ್ಲಿಸುವವನು ಅಥವಾ ಅಂತಹ ಚುನಾವಣೆಯಲ್ಲಿ ಒಮ್ಮೆ ಮತ ಚಲಾಯಿಸಿದವನು ಅದೇ ಚುನಾವಣೆಯಲ್ಲಿ ಮತಪತ್ರಕ್ಕಾಗಿ ಅರ್ಜಿ ಸಲ್ಲಿಸುತ್ತಾನೆ. ತನ್ನ ಸ್ವಂತ ಹೆಸರು ಮತ್ತು ಯಾವುದೇ ವ್ಯಕ್ತಿಯಿಂದ ಯಾವುದೇ ರೀತಿಯಲ್ಲಿ ಮತದಾನವನ್ನು ಪಡೆಯಲು ಪ್ರೇರೇಪಿಸುವ, ಸಂಪಾದಿಸುವ ಅಥವಾ ಪ್ರಯತ್ನಿಸುವವನು ಚುನಾವಣೆಯಲ್ಲಿ ವ್ಯಕ್ತಿತ್ವದ ಅಪರಾಧವನ್ನು ಮಾಡುತ್ತಾನೆ. ಇದಕ್ಕೊಂದು ವಿನಾಯಿತಿ ಇದೆ. ಸದ್ಯಕ್ಕೆ ಜಾರಿಯಲ್ಲಿರುವ ಯಾವುದೇ ಕಾನೂನಿನಡಿಯಲ್ಲಿ ಮತದಾರರಿಗೆ ಸಾಕ್ಷಿಯಾಗಿ ಮತ ಚಲಾಯಿಸಲು ಅಧಿಕಾರ ಪಡೆದ ವ್ಯಕ್ತಿಗೆ ಈ ವಿಭಾಗದಲ್ಲಿ ಯಾವುದೂ ಅನ್ವಯವಾಗುವುದಿಲ್ಲ. ಸೆಕ್ಷನ್ 173, ಲಂಚಕ್ಕಾಗಿ ಶಿಕ್ಷೆ. ಲಂಚದ ಅಪರಾಧವನ್ನು ಮಾಡುವವರಿಗೆ ಒಂದು ವರ್ಷದವರೆಗೂ ವಿಸ್ತರಿಸಬಹುದಾದ ವಿವರಣೆಯು ಜೈಲು ಶಿಕ್ಷೆ ಅಥವಾ ದಂಡ ಅಥವಾ ಎರಡರ ಜೊತೆಗೆ ಶಿಕ್ಷೆ ವಿಧಿಸಲಾಗುತ್ತದೆ. ಇದಕ್ಕೊಂದು ವಿವರಣೆ ಇದೆ. ಚಿಕಿತ್ಸೆ ಎಂದರೆ ಲಂಚದ ಸ್ವರೂಪ, ಅಲ್ಲಿ ತೃಪ್ತಿ ಆಹಾರ, ಪಾನೀಯ, ಮನರಂಜನೆ ಅಥವಾ ಒದಗಿಸುವಿಕೆಯಲ್ಲಿ ಒಳಗೊಂಡಿರುತ್ತದೆ. ಸೆಕ್ಷನ್ 174, ಚುನಾವಣೆಯಲ್ಲಿ ಅನಗತ್ಯ ಪ್ರಭಾವ ಅಥವಾ ವ್ಯಕ್ತಿತ್ವಕ್ಕೆ ಶಿಕ್ಷೆ. ಚುನಾವಣೆಯಲ್ಲಿ ಅನಗತ್ಯ ಪ್ರಭಾವ ಅಥವಾ ವ್ಯಕ್ತಿತ್ವದ ಅಪರಾಧವನ್ನು ಮಾಡುವವರು ಒಂದು ವರ್ಷದವರೆಗೆ ವಿಸ್ತರಿಸಬಹುದಾದ ವಿವರಣೆ ಜೈಲು ಶಿಕ್ಷೆ, ದಂಡ ಎರಡನ್ನು ವಿಧಿಸುತ್ತಾರೆ. ಸೆಕ್ಷನ್ 175, ಚುನಾವಣೆಗೆ ಸಂಬಂಧಿಸಿದಂತೆ ಸುಳ್ಳು ಹೇಳಿಕೆ. ಚುನಾವಣೆಯ ಫಲಿತಾಂಶದ ಮೇಲೆ ಪರಿಣಾಮ ಬೀರುವ ಉದ್ದೇಶದಿಂದ ಯಾರು ಯಾವುದೇ ಹೇಳಿಕೆಯನ್ನು ಮಾಡುತ್ತಾರೋ ಅಥವಾ ಪ್ರಕಟಿಸಿದರೆ ಅದು ಸುಳ್ಳು ಎಂದು ಅವರು ತಿಳಿದಿರುವ, ಸುಳ್ಳು ಎಂದು ನಂಬುವ, ನಿಜವೆಂದು ನಂಬುವುದಿಲ್ಲ. ಯಾವುದೇ ಅಭ್ಯರ್ಥಿಯು ಗುಣ ಅಥವಾ ನಡವಳಿಕೆಗೆ ದೃಢ ವಿಧಿಸಲಾಗುತ್ತದೆ. ಸೆಕ್ಷನ್ 177, ಚುನಾವಣೆಗೆ ಸಂಬಂಧಿಸಿದಂತೆ ಅಕ್ರಮ ಪಾವತಿಗಳು. ಸೆಕ್ಷನ್ 176ರಲ್ಲಿ ಅಭ್ಯರ್ಥಿಯ ಬರವಣಿಗೆಯಲ್ಲಿ ಸಾಮಾನ್ಯ ಅಥವಾ ವಿಶೇಷ ಅಧಿಕಾರವನ್ನು ಹೊಂದಿರುವ ಯಾರಾದರೂ ಯಾವುದೇ ಸಾರ್ವಜನಿಕ ಸಭೆಯ ಹಿಡುವಳಿ ಅಥವಾ ಯಾವುದೇ ಜಾಹೀರಾತು, ಸುತ್ತೋಲೆ ಅಥವಾ ಪ್ರಕಟಣೆಯ ಮೇಲೆ ಯಾವುದೇ ಇತರೆ ರೀತಿಯಲ್ಲಿ ಪ್ರಚಾರ ಅಥವಾ ಸಂಗ್ರಹಿಸುವ ಉದ್ದೇಶಕ್ಕಾಗಿ ವೆಚ್ಚವನ್ನು ಉಂಟುಮಾಡುತ್ತಾರೆ ಅಥವಾ ಅಧಿಕೃತಗೊಳಿಸುತ್ತಾರೆ, ಅಂತಹ ಅಭ್ಯರ್ಥಿಯು ಆಯ್ಕೆಯ 10,000 ರೂಪಾಯಿಗಳವರೆಗೂ ವಿಸ್ತರಿಸಬಹುದಾದ ದಂಡದಿಂದ ಶಿಕ್ಷೆಗೆ ಒಳಗಾಗುತ್ತದೆ. ಇದಕ್ಕೊಂದು ವಿನಾಯಿತಿ. ಯಾವುದೇ ವ್ಯಕ್ತಿಯು ಅಧಿಕಾರವಿಲ್ಲದೆ 10 ರೂಪಾಯಿಗಳ ಮೊತ್ತವನ್ನು ಮೀರದ ಅಂತಹ ಯಾವುದೇ ವೆಚ್ಚಗಳನ್ನು ಮಾಡಿದ್ದರೆ, ಅಂತಹ ವೆಚ್ಚಗಳಿಗೆ ಅಭ್ಯರ್ಥಿಯು ಲಿಖಿತವಾಗಿ ಅನುಮೋದನೆಯನ್ನು ಪಡೆದ ದಿನಾಂಕದಿಂದ 10 ದಿನಗಳೊಳಗೆ ಪಡೆದರೆ ಅವನು ಅಂತಹ ವೆಚ್ಚವನ್ನು ಮಾಡಿದನೆಂದು ಭಾವಿಸತಕ್ಕದ್ದು. ಅಭ್ಯರ್ಥಿಯ ಅಧಿಕಾರ.
ಸೆಕ್ಷನ್ 177 ಚುನಾವಣಾ ಖಾತೆಗಳನ್ನು ಉಳಿಸಿಕೊಳ್ಳಲು ವಿಫಲವಾಗಿದೆ. ಸದ್ಯಕ್ಕೆ ಜಾರಿಯಲ್ಲಿರುವ ಯಾವುದೇ ಕಾನೂನಿನಿಂದ ಅಥವಾ ಚುನಾವಣೆಯಲ್ಲಿ ಅಥವಾ ಚುನಾವಣೆಗೆ ಸಂಬಂಧಿಸಿದಂತೆ ಮಾಡಿದ ವೆಚ್ಚಗಳು ಖಾತೆಗಳನ್ನು ಇಟ್ಟುಕೊಳ್ಳಲು ಕಾನೂನಿನ ಬಲವನ್ನು ಹೊಂದಿರುವ ಯಾವುದೇ ನಿಯಮದಿಂದ ಅಗತ್ಯವಿರುವವರು ಅಂತಹ ಖಾತೆಗಳನ್ನು ಇಟ್ಟುಕೊಳ್ಳಲು ವಿಫಲವಾದರೆ 5 ವರ್ಷದವರೆಗೂ ವಿಸ್ತರಿಸಬಹುದಾದ, 5,000ದವರೆಗೂ ವಿಸ್ತರಿಸಬಹುದಾದ ದಂಡದಿಂದ ಶಿಕ್ಷೆಗೆ ಗುರಿಯಾಗುತ್ತಾರೆ.